ನಮಸ್ತೆ, UK27 Kannada ನ್ಯೂಸ್ಗೆ ಸ್ವಾಗತ. ಪಶು ಪ್ರೇಮಿಗಳು ಪ್ರಾಣಿಗಳನ್ನ ಕಂಡರೆ ಅದರಲ್ಲಿ ಕೆಲವರಲ್ಲಿ ಬಹಳಷ್ಟು ಜನ ಸಾಕು ಪ್ರಾಣಿಯಲ್ಲಿ ನಾಯಿ, ಬೆಕ್ಕುಗಳನ್ನು ಪ್ರೀತಿಸುವುದನ್ನು ಕಂಡಿದ್ದೇವೆ. ಇಲ್ಲೊಂದು ಗ್ರಾಮಸ್ಥರು ಅತಿಯಾದ ಕಾಳಜಿ ತೆಗೆದುಕೊಂಡು ಅತಿಯಾದ ಪ್ರೀತಿಯನ್ನು ತೋರಿಸಿದ್ದಾರೆ. ಎಸ್, ವಿಶೇಷವಾಗಿ ಕರೆಕೋತಿ ಮಂಗನನ್ನ ಅತಿಯಾಗಿ ಪ್ರೀತಿಸುವಂತ ಜನರಿದ್ದಾರೆ. ಈ ಗುಡೇನಗಟ್ಟಿ ಗ್ರಾಮದಲ್ಲಿ ತಮ್ಮ ಮನೆಯ ಸದಸ್ಯನಂತೆ ಹಾಗೆಯೇ ಈ ಪ್ರಾಣಿಗೂ ಗೌರವ ನೀಡುತ್ತಾರೆ. ಇದಕ್ಕೆ ಸಾಕ್ಷಿ ಈಗ ಬರುವಂತಹ ವಿಡಿಯೋ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದ ಜನತೆ ಪ್ರೀತಿ ಪ್ರೇಮ ಮೆರೆದ ಇವರು ಕರೆಕೋತಿ ಮಂಗನನ್ನ ತಮ್ಮ ಮನೆಯ ಮಕ್ಕಳಂತೆ ಪೋಷಣೆ ಮಾಡಿದರು. ಈ ಕರೆಕೋತಿ ಮಂಗಗಳು ವಿಷಕಾರಿ ಆಹಾರವನ್ನು ಸೇವಿಸಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಈ 8 ಕರೆಕೋತಿ ಮಂಗಗಳನ್ನು ಕಂಡು ಕುಂದಗೋಳ ತಾಲೂಕಿನ ಪಶುವೈದ್ಯರು ಈ ಮಂಗಗಳನ್ನು ಉಳಿಸಲು ಹಗಲಿರುಳು ರಾತ್ರಿ ಎನ್ನದೆ ಚಿಕಿತ್ಸೆ ಕೊಟ್ಟರು ಸಹ ಚಿಕಿತ್ಸೆ ಫಲಕಾರಿಯಾಗಿ ಸಾವನ್ನಪ್ಪಿದ್ದು, ಕೊನೆಗೆ ಗ್ರಾಮಸ್ಥರು ಪ್ರೀತಿಸುವಂತಹ 8 ಕರೆಕೋತಿ ಮಂಗಗಳು ದಿನಾಂಕ 2/3/2025ರಂದು ಸಾವನ್ನಪ್ಪಿವೆ. 8 ಕರೆಕೋತಿ ಮಂಗಗಳನ್ನು ಕಳೆದುಕೊಂಡ ನಂತರ ಗ್ರಾಮಸ್ಥರು ಸುಮ್ಮನೆ ಕೂರಲಿಲ್ಲ. ಈ ಕರೆಕೋತಿ ಮಂಗನ ನೆನಪಿಗಾಗಿ ಗ್ರಾಮಸ್ಥರು ಶುಕ್ರವಾರ ಮಂಗಗಳಿಗೆ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಮಾಡಿ ಕರೆಕೋತಿ ಮಂಗನ ನೆನಪು ಸದಾಕಾಲ ಉಳಿಯಲಿ ಎಂದು ಗ್ರಾಮದಲ್ಲಿ ಗದ್ದುಗೆ ನಿರ್ಮಿಸಿ ಪಂಚಾಮೃತ ಅಭಿಷೇಕ ಮಾಡಿದ್ದಾರೆ. ಆದರೂ ಸಹ ದಿನನಿತ್ಯ ಗ್ರಾಮಸ್ಥರು ಈ ಮಂಗಗಳ ಜೊತೆ ಆಟವಾಡುತ್ತಿದ್ದುದನ್ನು ನೆನೆದು ಕಣ್ಣೀರಿಡುತ್ತಿದ್ದಾರೆ. ಗ್ರಾಮದ ಬಸವರಾಜ್ ಯೋಗಪ್ಪನವರ್ ಆ ಕರೆಕೋತಿ ಮಂಗಗಳ ಮರಣ ಹೊಂದಿದ ದಿನದಿಂದ ಕರೆ ಮಂಗಗಳ ಬಗ್ಗೆ ಇಲ್ಲ ಸಲ್ಲದ ಚಿಂತೆ ಮಾಡುತ್ತಿದ್ದರು. ಒಂದು ದಿನ ಕರೆ ಮಂಗಗಳ ಮೂರ್ತಿಯನ್ನೇ ಮಾಡಲೇಬೇಕು ಎಂದು ಅವರ ಮನಸ್ಸಿನಲ್ಲಿ ಮೂಡಿತು. ಅದೇ ಪ್ರಕಾರ ಹುಬ್ಬಳ್ಳಿ ತಾಲೂಕಿನ ಬುಡ್ರಸಿಂಗಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಶಿವಪ್ಪ ಕಟಗಿ ಎಂಬಾತನು ನಾನು ಕರೆಕೋತಿ ಮಂಗನ ಮೂರ್ತಿಯನ್ನ ಮಾಡುತ್ತೇನೆ ಎಂದು ಹೇಳಿದಾಗ ಶಿವಪ್ಪ ಕಟಗಿ ಎಂಬಾತನು ಕರೆಕೋತಿ ಮಂಗನ ಮೂರ್ತಿ ತಯಾರು ಮಾಡಿ ಕೊಟ್ಟಿದ್ದ. ಈ ಕರೆಕೋತಿ ಮಂಗನ ಮೂರ್ತಿಗೆ ಪರಮ ಪೂಜ್ಯ ಶ್ರೀ ಕಲ್ಯಾಣಪುರ ಬಸವಣ್ಣ ಅಜ್ಜನವರು ಗ್ರಾಮಕ್ಕೆ ಆಗಮಿಸಿ ಈ ಕೋತಿಗಳ ಮೂರ್ತಿಗೆ ಪೂಜೆ ಸಲ್ಲಿಸಿದರು. ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಮಂಗನ ಮೂರ್ತಿಯನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ 8 ಮೃತರ ಕರಕೋತಿ ಮಂಗಗಳನ್ನ ಸಮಾಧಿಗೆ ತೆರಳಿ ಈ ಮಂಗಗಳ ಸಮಾಧಿಯ ಮೇಲೆ ಗದ್ದಿಗೆಯನ್ನ ನಿರ್ಮಿಸಿ ಈ ಗದ್ದಿಗೆಯ ಮೇಲೆ ಕರೆಕೋತಿ ಮಂಗನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ವಿವಿಧ ಗ್ರಾಮಗಳಿಂದ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬೂದೆಪ್ಪ ಸಿದ್ದುನ್ನವರ್, ಮಹಾವೀರ ನಾಗರಹಳ್ಳಿ, ಯಮನಪ್ಪ ಮಾದರ್, ಶಿವಪ್ಪ ಕಟಗಿ, ಮಾನಪ್ಪ ಬಡಿಗ್ಯಾರ್, ಚನ್ನಬಸಪ್ಪ ಕಟ್ಟಿಕಾರ್, ದೇವಪ್ಪ ಹೊಸಳ್ಳಿ, ಶಿಖಪ್ಪ ಮಲ್ಲಿಗವಾಡ್, ಶಿವಲಿಂಗಪ್ಪ ಕಳಸನವರ್, ಸಂಕ್ರಪ್ಪ ಕಮ್ಮಾರ್, ಮಾಯಪ್ಪ ಬೀರನವರ್, ಸಾಗರ್ ಮಲ್ಲಿಗವಾಡ್, ಹೇಮನಗೌಡ್, ಬಸನಗೌಡ್, ನಾಗಪ್ಪ ಸಿದ್ದು ಇವರು, ರಮೇಶ್ ಯೋಗಪ್ಪನವರ್ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.